ಚಿತ್ರದುರ್ಗ ಜಿಲ್ಲೆ ಎಂದರೆ ಬಿಸಿಲು ಮತ್ತು ಬರಕ್ಕೆ ಹೆಸರಾಗಿರುವ ಊರು. ಮಳೆಗಾಲದಲ್ಲಿ ಅತ್ಯಲ್ಪ ಮಳೆ ಬೀಳುವ ಈ ಜಿಲ್ಲೆಯಲ್ಲಿ ರೈತರು ಸೀಮಿತ ಬೆಳೆಗಳನ್ನು ಬೆಳೆಯುತ್ತಾರೆ. ಇಂತಹ ಹವಾಗುಣ ಹೊಂದಿರುವ ಚಿತ್ರದುರ್ಗ ಸಮೀಪದ ಯೋಗವನ ಬೆಟ್ಟದಲ್ಲಿ ಸೇಬು ಬೆಳೆಯಲಾಗಿದೆ. ಮಾಜಿ ಶಾಸಕರಾದ ಎಸ್ ಕೆ ಬಸವರಾಜನ್ ಆಸಕ್ತಿಯಿಂದ ರೂಪಿಸಿರುವ ಯೋಗವನ ಬೆಟ್ಟದಲ್ಲಿ ಪ್ರಾಯೋಗಿಕವಾಗಿ ಹಲವು ವಿಶಿಷ್ಟ ತಳಿಯ ಸಸಿಗಳನ್ನು ನೆಡಲಾಗಿದ್ದು, ಇವುಗಳಲ್ಲಿ ಬಹುತೇಕ ಗಿಡಗಳು ಫಸಲು ಬಿಟ್ಟಿವೆ. ಚಿತ್ರದುರ್ಗ ತಾಲೂಕಿನ ಮಠದ ಕುರುಬರಹಟ್ಟಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯೋಗವನ ಬೆಟ್ಟದ 5 ಎಕರೆ ವಿಸ್ತೀರ್ಣದಲ್ಲಿ ಅವಕಾಡೋ, ಮೋಸಂಬಿ, ಹಲಸು, ಅಂಜೂರ, ಮಾವು, ನೇರಳೆ, ಪೇರಳೆ ಸೇರಿ ಹಲವು ವಿಶಿಷ್ಟ ಬಗೆಯ ಹಣ್ಣು ಹೂಗಳನ್ನು ಬೆಳೆಯಲಾಗುತ್ತದೆ. ಪ್ರಾಯೋಗಿಕ ಉದ್ದೇಶದಿಂದ ಕಳೆದ ವರ್ಷ ನೆಡಲಾಗಿದ್ದ ಸೇಬು ಮರದಲ್ಲಿ ಹಣ್ಣುಗಳು ಬೆಳೆದು ಬರದ ಊರಿನಲ್ಲಿ ಸೇಬು ಬೆಳೆಯಬಹುದು ಎಂಬುದನ್ನು ನಿರೂಪಿಸಲಾಗಿದೆ. ಸಾಮಾನ್ಯವಾಗಿ ಶೀತ ಹವಾಗುಣ ಹೊಂದಿರುವ, ಸದಾ ಮಂಜು ಸುರಿಯುವ ವಾತಾವರಣವಿರುವ ಪ್ರದೇಶದಲ್ಲಿ ಮಾತ್ರ ಬೆಳೆಯಬಹುದೆಂಬ ನಂಬಿಕೆ ಇತ್ತು. ಸೇಬು ಬೆಳೆಯನ್ನ ಬೆಳೆದಿರುವ ಎಸ್ ಕೆ ಬಸವರಾಜನ್ ಅವರ ಪ್ರಯೋಗ ಜಿಲ್ಲೆಯ